ಬಳ್ಳಾರಿಯಲ್ಲಿ ಗಾಲಿ ಜನಾರ್ದನ ರೆಡ್ಡಿಯವರ ಎಂಟ್ರಿಗೆ ಭಾರೀ ಸ್ಪಂದನೆ ದೊರಕಿದೆ. ಅವರ ರಾಜ್ಯ ರಾಜಕೀಯದಲ್ಲಿನ ಬಲಿಷ್ಠ ಹೆಜ್ಜೆಗಳು ಹಲವರಲ್ಲಿ ಕುತೂಹಲ ಉಂಟು ಮಾಡಿದ್ದು, ಬಳ್ಳಾರಿಯ ಜನರು ಮತ್ತು ಅಭಿಮಾನಿಗಳು ಆತ್ಮೀಯವಾಗಿ ಸ್ವಾಗತಿಸಿದರು. ರಾಜಕೀಯದಲ್ಲಿದ್ದರೂ ರೆಡ್ಡಿಯವರ ಅಭಿಮಾನ ಬಲ ಕಡಿಮೆಯಾಗಿಲ್ಲ. ಹೀಗಾಗಿ ಅವರ ಎಂಟ್ರಿಗೆ ಉತ್ಸಾಹಭರಿತ ಪ್ರತಿಕ್ರಿಯೆ ವ್ಯಕ್ತವಾಗಿದೆ.
ಸಂತೋಷ ಆಗ್ತಾ ಇದೆ ಅಮ್ಮ. ಯಾಕಂದರೆ ಇದೇ ವರ್ಷ 2024 ಜನವರಿ 11ನೇ ತಾರೀಕು ಜನಾರ್ದನ್ ರೆಡ್ಡಿ ಅವರ ಹುಟ್ಟಿದಬ್ಬ. ಅವತ್ತು ದುರ್ಗಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗಿ ಒಂದು ಹರಕೆ ನಾವು ಹೊತ್ಕೊಂಡಿದ್ದೀವಿ. ಅದು ಇವತ್ತು ನಿಜ ಆಯಿತು. ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಗೆ ಬರ್ತಾ ಇದ್ದಾರೆ. ಅದು ವಿಶೇಷವಾಗಿ ಏನಂದರೆ, ಜನಾರ್ದನ್ ರೆಡ್ಡಿ ಅವರು ಗಂಗಾವತಿ ಜನಪ್ರಿಯ ಶಾಸಕರಾಗಿ ಅವರು ಜೀವನದಲ್ಲೇ, ಸಾರ್ವಜನಿಕ ಜೀವನದಲ್ಲಿ ಮೊಟ್ಟ ಮೊದಲನೆಯಾಗಿ ಅವರು ಶಾಸಕರಾಗಿದ್ದಾರೆ.
ಗಂಗಾವತಿ ಜನಪ್ರಿಯ ಶಾಸಕರು, Ballari ಅಭಿವೃದ್ಧಿಯ ಹುಲಿ, ನನ್ನ ಪತಿ ಇವತ್ತು ಬಳ್ಳಾರಿಗೆ ಬರ್ತಾ ಇದ್ದಾರೆ. ನನಗೆ ತುಂಬ ಸಂತೋಷ ಆಗ್ತಾ ಇದೆ. ಯಾಕಂದರೆ ಇಷ್ಟೊಂದು ಜನಗಳಿಗೆ ಬಳ್ಳಾರಿಗೆ ಜನಾರ್ದನ್ ರೆಡ್ಡಿ ಅವರು ಬರಬೇಕು, Ballari ಹುಲಿ, ಲಕ್ಷ್ಮೀಪುತ್ರ. ಯಾಕಂದರೆ ಅವರೇನು ಅಭಿವೃದ್ಧಿ ಮಾಡಿದಾರಲ್ಲ, ಇಲ್ಲಿ ತನಕ ಅಭಿವೃದ್ಧಿಗಳು ಅಷ್ಟು ದೊಡ್ಡ ಮಟ್ಟದಲ್ಲಿ ಏನೂ ಆಗಲಿಲ್ಲ. ಅವರು ಬರಬೇಕು, ಅಭಿವೃದ್ಧಿಗಳಾಗಬೇಕು, ಎಲ್ಲರಿಗೂ ಕೆಲಸಗಳು ಸಿಗಬೇಕು ಅನ್ನೋ ಆಸೆ ಜನರಿಗೂ ಇದೆ. ನಮ್ಮ ಮನೆಗೆ ಮಾತ್ರ ಅಲ್ಲ ಇದು ಹಬ್ಬ, ಇಡೀ ನಮ್ಮ ಅಖಂಡ Ballari ಜಿಲ್ಲೆಯಲ್ಲಿ ಸಾವಿರಾರು ಕುಟುಂಬಗಳಿಗೆ ಇದು ಹಬ್ಬ. ಅದು ತುಂಬ ಸಂತೋಷ ಆಗ್ತಾ ಇದೆ ನನಗೆ.
ಮೇಡಮ್, ಈಗ ಇನ್ಮೇಲೆ ಜನಾರ್ದನ್ ರೆಡ್ಡಿ ಅವರು ಬಳ್ಳಾರಿಯಲ್ಲಿ ಇರ್ತಾರೆ. ಬಿಜೆಪಿಗೆ ಅಥವಾ ನಿಮ್ಮ ಕುಟುಂಬಕ್ಕೆ ಯಾವ ರೀತಿಯಾಗಿ ಅವರು ಒಂದು ಕೊಡುಗೆ ಇರ್ತದೆ?
ನಮ್ಮ ಕೆಲಸ ಒಂದೇ, ಅವರು ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಇವತ್ತು ಅವರು ಮಾತೃಪಕ್ಷಕ್ಕೆ ಮರಳಿದ್ದಾರೆ. ಅದು ಅಲ್ಲದೆ ಅವ್ರ ಗುರಿ ಏನು, ಇಡೀ ಅಖಂಡ Ballari ಜಿಲ್ಲೆಯಲ್ಲಿ ಪಕ್ಷವನ್ನು ಬಲಪಡಿಸಬೇಕು. ಪಕ್ಷ ಏನು ಕೆಲಸ ಹೇಳ್ತಾರೋ ಅದು ಒಬ್ಬ ಕಾರ್ಯಕರ್ತನಾಗಿ ನಿಭಾಯಿಸ್ತಾನೆ. Ballari ಜಿಲ್ಲೆಯಲ್ಲಿ ಅವರು ಕೊನೆ ಉಸಿರು ಇರೋ ತನಕ ಇರಬೇಕಂತ ಅವ್ರದ್ದು ಆಸೆ. Ballari ಜನರಿಗೆ, ಹುಟ್ಟಿ ಬೆಳೆದಿರುವಂಥ Ballari ಜನರಿಗೆ ಅಭಿವೃದ್ಧಿ ಮಾಡಿ ತೋರಿಸ್ಬೇಕನ್ನೋದು ಅವ್ರ ಗುರಿ.
ಮೇಡಮ್, ಈ ಇಷ್ಟು ದಿನ ಮಿಸ್ ಆಗಿದ್ದು ಇವತ್ತು ಫೀಲಿಂಗ್ ಏನು ಮೇಡಮ್ ಎಕ್ಸಾಕ್ಟ್ ಈಗ?
ಇವತ್ತು ಅದು ಮಾತುಗಳಲ್ಲಿ ಹೇಳಲಿಕ್ಕೆ ಆಗಲ್ಲಮ್ಮ. ಯಾಕಂದ್ರೆ ಈ ನಮ್ಮ ಕುಟುಂಬಕ್ಕೆ ಇದು ದೊಡ್ಡ ಹಬ್ಬ. ಎಲ್ಲ ಜನಗಳಲ್ಲಿ ಅದು ನೋಡ್ತಾ ಇದ್ದೀನಿ. ಇವತ್ತು ಬರೋವಾಗ ಸಾಕಷ್ಟು ಜನ ಹಬ್ಬದ ವಾತಾವರಣದಲ್ಲಿದ್ದಾರೆ. ತುಂಬ ತುಂಬ ಖುಷಿ ಆಗ್ತಾ ಇದೆ. ಇಷ್ಟೊಂದು ಅಭಿಮಾನ ಇಟ್ಕೊಂಡಿದ್ದಾರೆ Ballari ಜನರಿಗೆ. ಅವರು ನಾವು ನಮ್ಮ ಕುಟುಂಬ, ಇಡೀ ಕುಟುಂಬ ಚಿರಋಣಿಯಾಗಿ ಇರ್ತೇವೆ ನಾವು. ಜನಾರ್ದನ್ ರೆಡ್ಡಿ ಸಾರ್ಗೆ, ಜನಾರ್ದನ್ ರೆಡ್ಡಿ ಸಾರ್ಗೆ, ಜನಾರ್ದನ್ ರೆಡ್ಡಿ ಸಾರ್ಗೆ, ಲಕ್ಷ್ಮೀ ಅರುಣ ಮೇಡಮ್ಗೆ, ಲಕ್ಷ್ಮೀ ಅರುಣ ಮೇಡಮ್ಗೆ.
ಸುಪ್ರೀಂ ಕೋರ್ಟಿನ ಏನು ಆದೇಶ ಆದಮೇಲೆ ಇದೇ ಮೊಟ್ಟ ಮೊದಲ ಬಾರಿಗೆ Ballari ನಗರಕ್ಕೆ ಆಗಮಿಸಿರುವಂಥ ಜನಾರ್ದನ್ ರೆಡ್ಡಿಯವರು ಇವತ್ತು ಅಲ್ಲಿಪುರ್ ಮಠಕ್ಕೆ ದರ್ಶನ ಕೊಟ್ಟು ಇಲ್ಲಿಂದ ಏನು ರ್ಯಾಲಿ ಮುಖಾಂತರ ಹೋಗಿ ದುರ್ಗಮ್ಮ ಗುಡಿಯಲ್ಲಿ ದರ್ಶನ ಕೊಟ್ಟು ಜನರನ್ನು ಉದ್ದೇಶಿಸಿ ಅಲ್ಲಿ ಮನೆ ಹತ್ರ ಒಂದು ಕಾರ್ಯಕ್ರಮ ಇದೆ. ಭಾಳಷ್ಟು 12-14 ವರ್ಷ ಆದಮೇಲೆ ಬರ್ತಿರೋದು ಬಳ್ಳಾರಿನ, ವಿಶೇಷವಾಗಿ Ballari ಜಿಲ್ಲೆಯ ಜನಕ್ಕೆ ಭಾಳ ಸಂತೋಷ ಆಗಿದೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಬೇಕಂತಂದು ಹೇಳ್ಬಿಟ್ಟು ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಭಾಳ ಉತ್ಸಾಹದಿಂದ ಇದ್ದಾರೆ.
ಅಖಂಡ Ballari ಜಿಲ್ಲೆಯ ಎಲ್ಲ ಜನಾರ್ದನ್ ರೆಡ್ಡಿ ಸಾರ್ ಅಭಿಮಾನಿಗಳಿಗೆ ಒಂದು ಜನಾರ್ದನ್ ರೆಡ್ಡಿ ಸಾರು ಏನು ಬಳ್ಳಾರಿಗೆ ಪ್ರವೇಶ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಏನು ಮೊನ್ನೆ ಯಾವುದೇ ಪೂರ್ವಾನುಮತಿ ಇಲ್ಲದೆ, ಸುಪ್ರೀಂ ಕೋರ್ಟ್ನ ಯಾವುದೇ ಕಂಡೀಷನ್ ಇಲ್ಲದೆ ಅವರಿಗೆ ಬಳ್ಳಾರಿಗೆ ಯಾವಾಗಾದ್ರೂ ಹೋಗ್ಬಾರ್ದು ಅಂತಂದೇಳಿ ಅನುಮತಿ ಕೊಟ್ಟಿದ್ದಾರೆ. ನಾವು ಇಡೀ Ballari ಜಿಲ್ಲೆಯ ಜನ ಒಂದು ನಮ್ಮ ಸ್ವಂತ ನಮ್ಮ ಮನೆಯಲ್ಲಿ ನಮ್ಮ ಅಣ್ಣ ನಮ್ಮ ಮನೆಗೆ ಬರ್ತಿದ್ದಾನೆ ಅನ್ನಂಗೆ ಇವತ್ತಿನ ದಿನ ನಮ್ಮ Ballari ಜಿಲ್ಲೆಯ ಜನ ಸಂಭ್ರಮ ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಬಳ್ಳಾರಿಯಲ್ಲಿ ನಾನು ಕಂಡಂಗೆ ಯಾವಾಗ ಜನಾರ್ದನ್ ರೆಡ್ಡಿ ಸಾರ್ ಅವರಿಗೆ ಸುಪ್ರೀಂ ಕೋರ್ಟ್ ಏನೋ ಒಂದು ಅನುಮತಿಯನ್ನು ಕೊಟ್ಟು ಅವಾಗಿಂದ ಪ್ರತಿ ತಾಲೂಕಿಂದ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಒಂದು ನಮ್ಮ ಜನಾರ್ದನ್ ರೆಡ್ಡಿ ಸಾರ್ ಅಭಿಮಾನಿಗಳಿಗೆ ಒಂದು ಏನೋ ಒಂದು ಸಂಚಲನ ಒಂದು ಕ್ರಿಯೇಟ್ ಆಗಿದೆ ನಮ್ಮ ಬಳ್ಳಾರಿಯಲ್ಲಿ. ಹೀಗೆ ನಮ್ಮ ಬಳ್ಳಾರಿಯಲ್ಲಿ ಸುಮಾರು 14 ವರ್ಷದಿಂದ ಏನು ಅಭಿವೃದ್ಧಿ ಕಾಣ್ತಾ ಇರಲಿಲ್ಲ. ಇವಾಗ ಜನಗಳಲ್ಲಿ ಒಂದೇನಪ್ಪ ಮತ್ತೆ ನಮ್ಮ Ballari ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ಅಭಿವೃದ್ಧಿಯ ಕನಸನ್ನು ಕಾಣೋದಕ್ಕೆ ನಮ್ಗೆ ಇವತ್ತಿನ ದಿನ ಒಂದು ನಮಗೆ ಶಕ್ತಿ ಬಂದಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಹೀಗೆ ನಮ್ಮ ಸಾಹೇಬರು ಇವಾಗ ಇಲ್ಲಿಂದ ಅಲ್ಲಿಪುರದಿಂದ ಹಿಡಿದು ದುರ್ಗಮ್ಮ ಗುಡಿಗೆ ದರ್ಶನ ಕೊಟ್ಟು ಅಲ್ಲಿಂದ ಮತ್ತೆ ಮನೆಯವ್ರಿಗೆ ಹೋಗ್ತಾರೆ. ಹೀಗೆ ನಾವೆಲ್ಲರೂ ಇವತ್ತಿನ ದಿನ ಅವ್ರ ಜೊತೆಗಿದ್ದು ಸಂಭ್ರಮಾಚರಣೆ ಮಾಡ್ತೇವೆ.
ಇವತ್ತಿನ ದಿನ ಸನ್ಮಾನ್ಯ ಗಾಲಿ ಜನಾರ್ದನ್ ರೆಡ್ಡಿಯವರು, ಬಳ್ಳಾರಿಯ ಹೆಮ್ಮೆಯ ಪುತ್ರರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿಯವರು 13 ವರ್ಷಗಳ ನಂತರ ಇವತ್ತಿನ ದಿನ Ballari ನಗರಕ್ಕೆ ಬರ್ತಾ ಇದ್ದಾರೆ. ಅಭಿವೃದ್ಧಿ ಅಂದರೆ ಜನಾರ್ದನ್ ರೆಡ್ಡಿ, ಜನಾರ್ದನ್ ರೆಡ್ಡಿ ಅಂದರೆ ಅಭಿವೃದ್ಧಿ ಅಂತಕ್ಕಂಥ ಒಂದು ಮಾತಿತ್ತು. 2018ರಿಂದ 11ರವರೆಗೆ ಏನು ಬಳ್ಳಾರಿಯಲ್ಲಿ ಅಭಿವೃದ್ಧಿ ಆಗಿತ್ತು, ಆ ಅಭಿವೃದ್ಧಿ ಅಂದರೆ ಅಂದಿನ ದಿನ ಕೃಷ್ಣದೇವರಾಯನ ಆಡಳಿತ ಯಾವ ರೀತಿ ಇತ್ತು ಆ ರೀತಿ 2008ರಿಂದ 2011ರವರೆಗೆ Ballari ಜಿಲ್ಲೆಯಲ್ಲಿ ಅಭಿವೃದ್ಧಿಯ ಪರ್ವವನ್ನೇ ನಾವು ನೋಡಿದ್ವಿ. ಪ್ರತಿಯೊಂದು ರಸ್ತೆ ಇರ್ಬೋದು, ಪ್ರತಿಯೊಂದು ಲೈಟಿಂಗ್ಗಳಿರ್ಬೋದು, ಪ್ರತಿಯೊಂದು ಏರಿಯಾದ ಒಂದು ಅಭಿವೃದ್ಧಿ ಇರ್ಬೋದು, ಕೆರೆ ಕಟ್ಟೆಗಳಿರ್ಬೋದು, ಹಳ್ಳಿಗಳ ಅಭಿವೃದ್ಧಿ ಇರ್ಬೋದು, ಬಳ್ಳಾರಿಯಿಂದ ಮೋಕ ರಸ್ತೆ ಇರ್ಬೋದು, ಪ್ರತಿಯೊಂದು ಅಭಿವೃದ್ಧಿಯನ್ನು ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ, ಸಾವಿರಾರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಅಭಿವೃದ್ಧಿ ಮಾಡಿದ ನಾಯಕ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು. ಅಂದಿನಿಂದ ಇಂದಿನವರೆಗೆ Ballari ಅಭಿವೃದ್ಧಿಯಲ್ಲಿ ಶೂನ್ಯವಾಗಿದೆ. ಮತ್ತೆ ಆ ಅಭಿವೃದ್ಧಿ ಆಶಾಕಿರಣ ಬಳ್ಳಾರಿಗೆ ಬರ್ತಾ ಇದೆ. ಬಳ್ಳಾರಿಗೆ ಹೊಸ ಸೆಕೆ ಪ್ರಾರಂಭವಾಗುತ್ತದೆ. ಯಾರ್ಯಾರು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರ ಬಗ್ಗೆ ಮಾತನಾಡಿದ್ರು, ಬೆರಳು ತೋರಿಸಿ ಮಾತನಾಡಿದ್ರು, ಅವ್ರಿಗೆಲ್ಲರಿಗೂ ಕೂಡ ಅಭಿವೃದ್ಧಿಯ ಮೂಲಕ ತಕ್ಕ ಉತ್ತರ ಕೊಡ್ತಕ್ಕಂಥ ಕೆಲಸ ಇಲ್ಲಿಂದ ಭಾರತೀಯ ಜನತಾ ಪಕ್ಷ ಮತ್ತು ಸನ್ಮಾನ್ಯ ಜನಾರ್ದನ್ ರೆಡ್ಡಿ ಅವರು ಮಾಡ್ತಾರೆ ಅಂತಕ್ಕಂಥ ಮಾತನ್ನ ನಾನು ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಇಡೀ Ballari ಜನತೆ ತುದಿಗಾಲಲ್ಲಿ ನಿಂತಿದ್ದಾರೆ. ಅಲ್ಲಿಪುರದಿಂದ ಪ್ರಾರಂಭವಾಗಿ ಸುಧಾ ಕ್ರಾಸ್, ರೇಡಿಯೋ ಪಾರ್ಕು, ಮೊದಲ first gate, Moti circle, royal circle, Durgamma ಗುಡಿ ಮತ್ತು SP ಸರ್ಕಲಿಂದ DJ ಮುಖಾಂತರ ಮೆರವಣಿಗೆ ಮುಖಾಂತರ ನಾವು ಸನ್ಮಾನ್ಯ ಜನಾರ್ದನ್ ರೆಡ್ಡಿಯವರ ನಿವಾಸಕ್ಕೆ ತಲುಪ್ತೇವೆ. ಇಂದಿನ ದಿನ ನಮ್ಮೆಲ್ಲರಿಗೂ ಸಂಭ್ರಮದ ದಿನವಾಗಿದೆ.
Ballari ಜಿಲ್ಲೆಯಲ್ಲಿ BJP action ಬೆಳೆಸಿ ಕಟ್ಟಿ ಬಹಳಷ್ಟು ಇಲ್ಲಿಂದ MLAಗಳು ಕೊಟ್ಟು ಸರ್ಕಾರ ಮಾಡಿದಂಥ ಒಬ್ಬ ಧೀರ ನಾಯಕ ಜನಾರ್ದನ್ ರೆಡ್ಡಿಯವರು. ಮೈನಿಂಗ್ ಕಾರಣಾಂತರಗಳಿಂದ ಅವರು ಸ್ವಲ್ಪ ಜಿಲ್ಲೆಯಿಂದ ಹೊರಗಡೆ ಇದ್ದರು, ಈಗ ವಾಪಸ್ ಬರ್ತಾ ಇದ್ದಾರೆ. BJPಗೆ ಮತ್ತೆ ಜೀವಕಳೆ ತುಂಬಿದೆ ಅಂತ ನಮಗೆಲ್ಲ ಸಂತೋಷದಿಂದ ನಾವೆಲ್ಲ ಇಲ್ಲಿ ಬಂದಿದ್ದೀವಿ.
ಅಂತೇಳಿ ನಾನೊಂದು ಮಂಗಳಮುಖಿ.
ಗಾಲಿ ಜನಾರ್ದನ ರೆಡ್ಡಿ ಸಾರು 14 ವರ್ಷ ವನವಾಸ ಎದ್ದಿದ ಮೇಲೆ 14 ವರ್ಷದ ಹಿಂದ್ಗಡೆ ಬಳ್ಳಾರಿ ಡೆವಲಪ್ಮೆಂಟ್ ಹೆಂಗಿತ್ತಂದ್ರೆ, ನಮ್ಮ ಮೈನ್ಸ್ ನಡೆಯೋ ಟೈಮಲ್ಲಿ ಚಿಕ್ಕ ಹುಡುಗ ಕೈಯಲ್ಲಿ 500 ರೂಪಾಯಿ ನೋಟ್ ಇರ್ತಿತ್ತು ಜೋಬಲ್ಲಿ. ಇವತ್ತು ಬರೆಗಾಲ ಬಂದು ಬಳ್ಳಾರಿಯಲ್ಲಿ ಎಲ್ಲಿ ಸಿಕ್ಕರೆ ಅಲ್ಲಿ ಕೆಲಸಗಳು ನಡೀತಾ ಇಲ್ಲ, ಏನ್ ನಡೀತಾ ಇಲ್ಲ. ನಮ್ಮ ಗಾಲಿ ಜನಾರ್ದನ ರೆಡ್ಡಿ ಸಾರು ಬಂದ್ರೆಗಿನ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಆಗುತ್ತೆ, ಮತ್ತೆ ಸ್ಟೇಡಿಯಂ ಆಗುತ್ತೆ, ಎಲ್ಲ ಅಭಿವೃದ್ಧಿ ಆಗುತ್ತೆ, ಮತ್ತೆ ಮೈನ್ಸ್ ಚಾಲು ಆಗುತ್ತೆ, ಎಲ್ಲರಿಗೆ ಕೆಲಸ ಸಿಗ್ತಾವ ಅಂತೇಳಿ ಅನ್ಕೊಂತ ಇದೀನಿ. ಕೆಲಸ ಇಲ್ಲದಂಗೆ ಇಲ್ಲಿದ್ದ Ballari ಬಿಟ್ಟು ಬೇರೆ ಊರಿಗೆ ಬೇರೆ ಪ್ರದೇಶಕ್ಕೆ ಹೋಗಿ ಕೆಲಸಗಳು ಮಾಡ್ತಾ ಇದಾರ. ನಮ್ ಗಾಲಿ ಜನಾರ್ದನ ರೆಡ್ಡಿ ಸಾರ್ ಇದ್ರಿಗೆ ನಮ್ಮ ಬಳ್ಳಾರಿಯವ್ರಿಗೆ ಇಲ್ಲೇ ಕೆಲಸ ಸಿಗುತ್ತೆ ಅನ್ಸ್ತದೆ. ಯಾಕಂದ್ರೆ ಮೈನ್ಸ್ ಎಲ್ಲ ಚಾಲು ಆಗಿ ಎಲ್ಲ ಅಭಿವೃದ್ಧಿ ಎಲ್ಲ ನಡೀತೆ. ಅದಕ್ಕೆ ಸಲುವಾಗಿ ಇವತ್ತು 14 ವರ್ಷದ ತರುವಾತ ಪ್ರತಿ ಮನೆ ಮನೆ ಹಬ್ಬ ತರ ಆಚರಣೆ ಮಾಡ್ಕೊಂತ ಒಂದು ದಸರಾ ಇನ್ನೂ ಬಂದಿಲ್ಲ, ದೀಪಾವಳಿ ಬಂದಿಲ್ಲ. ಇವಾಗ ನಮ್ಗೆ ದಸರಾ ದೀಪಾವಳಿ ಇವತ್ತಿನ ದಿವಸ. ಇವತ್ತು 3ನೇ ತಾರೀಕು ಜನಾರ್ದನ ರೆಡ್ಡಿ ಸಾರು ಅಲ್ಲಿಪುರ್ಲಿದ್ದ ಇಟ್ಬಿಟ್ಟು Moti circle, royal circle, SP circle ಒಳಗೆ ಬರ್ತಾ ಇದಾರೆ.
ಜನಾರ್ದನ್ ರೆಡ್ಡಿ ಸರ್ ಅವರು ಬಳ್ಳಾರಿಗೆ ಬರ್ತಾ ಇರೋದು ತುಂಬ ಸಂತೋಷವಾದಂಥ ವಿಷಯ. ಅದೇ ಅಲ್ಲದೆ ಅಖಂಡ Ballari ಜಿಲ್ಲೆಗೆ ಅಲ್ಲ, ಮತ್ತು ಗಂಗಾವತಿ ಜಿಲ್ಲೆಯಲ್ಲಿ ಶಾಸಕರಾಗಿರೋದ್ರಿಂದ Ballari, ಗಂಗಾವತಿ ಎಲ್ಲ ಜಿಲ್ಲೆಗಳಿಗೂ, 3 ಜಿಲ್ಲೆಗೂ ಅವರು ನಮಗೆ ಇವಾಗ ಇರುವಂತಹ ಗೆಸ್ಟ್ ಅಂತಲ್ಲ, ನಮ್ಮ ಮಗ Ballari ಮಗ ಬಳ್ಳಾರಿಗೆ ಬರ್ತಾ ಇರೋದು Ballari ಹುಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ ಸರ್. ಇದಕ್ಕೆ ನಾವೆಲ್ಲರೂ ಸಂಭ್ರಮದಿಂದ ಅವ್ರನ್ನ welcome ಮಾಡಲಿಕ್ಕೆ ಇಲ್ಲೆಲ್ಲ ಬಂದಿದ್ದೇವೆ ಸರ್.
ಬಿಜೆಪಿಗೆ ಬೂಸ್ಟರ್ ಡೋಸ್ ಆಗ್ತಾರಾ?
ಆಗ್ತಾರೆ ಸರ್, ಖಂಡಿತವಾಗ್ಲಿ ಸರ್ ಅವರು. ಯಾಕಂದರೆ ಸರ್ BJPಗೋಸ್ಕರನೇ ಬಳ್ಳಾರಿಯಲ್ಲಿ BJP ಅಂದರೆ ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಸರ್ ಅನ್ನೋ ಹೆಸರಿದೆ ಸರ್. ಅದೇ ರೀತಿ ನಮ್ಮ ಸೋಮಶೇಖರ್ ರೆಡ್ಡಿ ಸರ್ ಅವರು, ಅವರೆಲ್ಲ ಕಟ್ಟಿರೋದೇ ಬಳ್ಳಾರಿಯಲ್ಲಿ BJPನ ಸರ್. ಅದಕ್ಕಾಗಿ ಮತ್ತೆ ಅದು ಭದ್ರವಾಗಿ ಆಗುತ್ತೆ ಅನ್ನೋದು ನಮ್ಮೆಲ್ಲರ ವಿಶ್ವಾಸ ಇದೆ ಸರ್.